ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಾವು ನಿನ್ನೆವರೆಗೂ ಫ್ರೇಸಸ್ ತಿಳ್ಕೊಂಡಿದ್ವಿ, ಅಂದರೆ ಪದಪುಂಜಗಳನ್ನು ತಿಳ್ಕೊಂಡಿದ್ವಿ. ಇವತ್ತು ನಾವು ಫ್ರೇಸಸ್ನ ಮುಂದುವರೆದ ಭಾಗ ಅಂದರೆ phrasal verbs. ಅದಕ್ಕೆ ಕನ್ನಡದಲ್ಲಿ ನಾವು ಪದಪುಂಜಗಳಿಂದ ಪದಪುಂಜಗಳೊಂದಿಗೆ ಕ್ರಿಯಾಪದಗಳು ಅಂದರೆ ಫ್ರೇಸಸ್ಸು ಜೊತೆಗೆ ಹಿಂದೆ ಅಥವಾ ಮುಂದೆ, ಸಾಮಾನ್ಯವಾಗಿ ಹಿಂದೆ ಒಂದು ಶಬ್ದ ಹಾಕಿದರೆ ಅದು ಫ್ರೇಸಲ್ಲು ಫ್ರೇಸಲ್ಲು ವರ್ಬ್ಸ್ ಆಗುತ್ತೆ. ಫ್ರೇಸು ಹಿಂದೆ ಒಂದು ಶಬ್ದ ಹಾಕಿದರೆ ಅದು ಫ್ರೇಸಲ್ ವರ್ಬ್ ಆಗುತ್ತೆ. ಹಾಗೆ ನಿಮಗೆ ಫ್ರೇಸಲ್ಲು verbs ಅಂದರೆ ಏನಂತ ಗೊತ್ತಾಗಬೇಕು. ಗೊತ್ತಾದರೆ ನಿಮಗೆ ಇಂಗ್ಲೀಷು ಪೂರ್ತಿಯಾಗಿ ಸರಳವಾಗಿ ತಿಳಿಯುತ್ತೆ ಅಂತ ಹೇಳುತ್ತಾ, ಮೊದಲನೇ phrasal verb is to abide ಅಂದರೆ ಅರ್ಥ ಪಾಲಿಸಲು. ಈ phrasal verb is to abide. To abide ಅಂತ ಮಾಡಿಕೊಂಡು ನಾವು ಫ್ರೇಸಲ್ಲು ವರ್ಬ್ಸ್ನ ಕ್ರಿಯೇಟ್ ಮಾಡಬೇಕು. ಇದು ಇಂಗ್ಲೀಷ್ನ ಒಂದು ಅತಿ ದೊಡ್ಡವಾದ ವಿಷಯವಾಗುತ್ತೆ. ಇಲ್ಲಿ ಮೊದಲನೇದು ಟು ಅಬೈಡ್ ಆಯಿತು. ಅದಕ್ಕೆ ಉದಾಹರಣೆಗಳು ಎರಡಿವೆ. ಟು ಅಬೈಡ್ ಬೈ ಅಂದರೆ to act in accord in accord with ಅನ್ನಬೇಕು. ಟು ಅಬೈಡ್ ಬೈ ಅಂದರೆ to act in accord with ಅಂದರೆ ನಿಯಮ ಪಾಲಿಸುವುದು ಅರ್ಥ ಬರುತ್ತೆ. ನೆಕ್ಸ್ಟು ಅಬೈಡು ವಿತ್ ಅಂತ ಹೇಳಬೇಕಾದ್ರೆ ಅದಕ್ಕೆ ಇಂಗ್ಲೀಷಲ್ಲಿ ಬರುವ ಇರುವ ಅಥವಾ ವಸತಿ ಮಾಡೋದು. ಅಂದರೆ ಕನ್ನಡ ಇಂಗ್ಲೀಷಲ್ಲಿ to remain or to stay ಅಂತ ಹೇಳಬೇಕಾಗುತ್ತೆ. Next phrasal verb is to bear ಅಂದರೆ ಸಹಿಸು ಅಥವಾ ಹೊರಲು ಅಂತ ಅರ್ಥ ಬರುತ್ತೆ. ಇಲ್ಲಿ ಎಲ್ಲರೂ ಕಾಣ್ತಾ ಇದೆ ನೋಡಿ, ಟು ಬಿಯರ್ ಕಾಮನ್ ಆಗಿದೆ. To bear way to bear away ಅಂದರೆ ಟು ವಿನ್ ಅಂದರೆ ಗೆಲ್ಲು ಅಥವಾ ಜಲಿಸು ಜಯಿಸುವಂತ ಅರ್ಥ ಬರುತ್ತೆ. ಹಾಗೆಯೇ ಟು ಬಿಯರ್ ಔಟ್ ಅಂದರೆ ದೃಢಪಡಿಸು, ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಟು ಕನ್ಫರ್ಮ್ ಅನ್ಬೇಕು. ಹಾಗೆ ಅರ್ಥ ಬರುತ್ತೆ ಕೂಡ ಇಂಗ್ಲೀಷಲ್ಲಿ. ಫ್ರೇಸಲ್ಲು ವರ್ಬ್ನ ಮುಂದುವರಿಸ್ತಾ ಇದ್ದೀನಿ, ಮತ್ತೆ ಮಾಡ್ತೀನಿ. ಟು ಬಿಯರ್ ಅಂದರೆ ಸಹಿಸು ಅಥವಾ ಹೊರಲು ಅಂತ ಆಗುತ್ತೆ. ಇಲ್ಲಿ ಟು ಬಿಯರು ವಿತ್ ಅಂದರೆ to suffer patiently. To suffer patiently ಅಂದರೆ ಕನ್ನಡದಲ್ಲಿ ತಾಳ್ಮೆಯಿಂದ ಸಹಿಸಿಕೋ ಅನ್ಬೇಕಾಗುತ್ತೆ ಅಂತ ಅರ್ಥ ಬರುತ್ತೆ ಕೂಡ. ಫ್ರೇಸಲ್ಲು ವರ್ಬ್ನ ನೆಕ್ಸ್ಟು ಅದೇ ಟು ಬಿಯರ್ ಇದೆ. ಟು ಬಿಯರ್ ಡೌನ್ ಅಂದರೆ ಹತ್ತಿಕ್ಕುವ ಅಂತ ಅರ್ಥ ಬರುತ್ತೆ. ಅದರಲ್ಲಿ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ to overpower, to overpower or to suppress ಬೇಕಾಗುತ್ತೆ. ಅದನ್ನೇ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಹತ್ತಿಕ್ಕುವ ಅಂತ ಅರ್ಥ ಬರುತ್ತೆ. ಹಾಗೆ ಹೇಳ್ಬೇಕು ಕೂಡ. ನೆಕ್ಸ್ಟು phrasal verb is to break, ಅಂದರೆ ಕನ್ನಡದಲ್ಲಿ ಮುರಿಯಲು ಅಥವಾ ವಿರಾಮಿಸಲು, ವಿರಮಿಸಲು ಅನ್ಬೋದು ಅಲ್ಲಿ. ಮತ್ತು ಇದು ನೋಡಿ, to break down. To break down ಅಂದಾಗ a machinery, first one is machinery and so on fail to work, ಅಂದರೆ ಯಂತ್ರ, ಯಾವುದೇ ಯಂತ್ರ ಕೆಲಸ ಮಾಡದೇ ಇದ್ದಾಗ, ಕೆಲಸ ಮಾಡದೇ ಇದ್ದಾಗ, ಯಾವುದೇ ಯಂತ್ರ ಕೆಲಸ ಮಾಡದೇ ಇದ್ದಾಗ ಅಥವಾ ವಿಫಲಗೊಳ್ಳುವಾಗ ನಾವು ಹೇಳ್ಬೇಕು ಟು ಬ್ರೇಕ್ ಡೌನು. ಹಾಗೆಯೇ second is to lose composure, ಅಂದರೆ ಮನಸ್ಸಿನ ಸಂಯಮದ ಕಳೆದುಕೊಳ್ಳು ಅಂತ ಅರ್ಥ ಬರುತ್ತೆ. ನಂತರ ಟು ಕೊಲ್ಯಾಪ್ಸ್ ಅಂದರೆ ಕುಸಿದು ಬೀಳು, ಕುಸಿದು ಬೀಳು ಅಂತ ಅರ್ಥ ಬರುತ್ತೆ. ಅಲ್ಟಿಮೇಟ್ಲಿ ಟು ಬ್ರೇಕ್ ಅಂದರೆ ಇದು ಒಂದು ಫ್ರೇಸಲ್ ವರ್ಬು, ಅರ್ಥ ಮಾತ್ರ ಮುರಿಯಲು ಅಥವಾ ವಿರಮಿಸಲು ಅಂತ ಅರ್ಥ ಬರುತ್ತೆ. ಇಲ್ಲಿ ಫಸ್ಟ್ ಒನ್ ಇದು ಯಂತ್ರ ವಿಫಲ ಆದಾಗ, ಯಾವುದೇ ಯಂತ್ರ ವಿಫಲವಾದಾಗ ನಾವು ಹೇಳಬೇಕು ಮಷಿನರಿ ಫೇಲ್ ಟು ವರ್ಕು. ಹಾಗೆ ಮನಸ್ಸಿನ ಸ್ಥಿಮಿತ ಕಳೆದುಕೊಂಡಾಗ ಟು ಲೂಸ್ ಕಂಪೋಸರ್ ಮಾಡಬೇಕು. ನಂತರ ಟು ಕೊಲ್ಯಾಪ್ಸ್ ಅಂದರೆ ಕುಸಿದು ಬೀಳುವಂತ ಅರ್ಥ ಬರುತ್ತೆ. ಇವತ್ತಿಗೆ ಇಷ್ಟು ಸಾಕು. ಮೋಸ್ಟ್ಲಿ ನಿಮಗೆ ಇವತ್ತು ಈಗಿನ ಫಸ್ಟ್ ಕ್ಲಾಸು ಗೊತ್ತಾಗ್ತಿದೆ ಅಂದ್ಕೊಂಡಿದ್ದೀನಿ. ಮತ್ತೊಮ್ಮೆ ಸಾಯಂಕಾಲ ಮತ್ತೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿ ಇರುವ ಹೊಸ ಹೊಸ ಫ್ರೇಸಲ್ಗಳನ್ನ ತಿಳಿಯೋಣ, ಅಂದರೆ ಪದಪುಂಜಗಳನ್ನ, ಕ್ರಿಯಾಪದಗಳನ್ನ ಮತ್ತೊಮ್ಮೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಡೆಫಿನೆಟ್ಲಿ ಆಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. Last word is thank you very much.